ಅಣ್ಣ, ನಾ ಕಾಲೇಜ್ ಹೋಗ್ ಬರ್ತೇನ.
ಏ ತಂಗಿ, ಇಲ್ ಬಾ. ಇಲ್ಲ ನಡ್ದಿ.
ಕಾಲೇಜ್ ಹೋಗ್ ಬರ್ತೇನೆ.
ಒಂದ್ ನಿಮಿಷ ಕೂಡ್.
ಯಾಕ?
ನೀ ಕೂಡ್. ಇಕ್ಕ ತಂಗಿ, ಆ ಬಸವ ಕಲ್ಯಾಣ ಅಕ್ಕಂದು ಅತ್ಯಾಚಾರ ಮಾಡಿ ಮರ್ಡರ್ ಮಾಡಿ ಬಿಡ್ಸಿಕ್ಯಾರಲ್ಲ.
ಯಾರನ್ನ, ಭಾಗ್ಯಶ್ರೀ ಅಕ್ಕ?
ಹಾ. ಆಕಿನ ಕಡೆಂದು ಅಲ್ಲಿ ಅಂಬೇಡ್ಕರ್ ಸರ್ಕಲ್ ಹತ್ರ ಕ್ಯಾಂಡಲ್ ಮಾರ್ಚ್ ಮಾಡತ್ತಾರ. ಮತ್ತೇನಪ್ಪ ಅಂದ್ರೆ ಆಕಿನ ಕೊಲೆಗೆ ನ್ಯಾಯ ಕೊಡ್ರಿ ಅಂತ ಹೇಳಿ ಸ್ಟ್ರೈಕ್ ಮಾಡತ್ತಾರ ಮಗ.
ಇನ್ನ ಏಟ್ ಸಲ ನಾವ್ ಕ್ಯಾಂಡಲ್ ತಗೊಂಡು ತಿರುಗ್ಬೇಕು? ಒಂದ್ಸಲ ಆ ನಾಯಿಗಳು ಈ ಕ್ಯಾಂಡಲ್ ಬೆಂಕಿಲಿಂದ ಸುಟ್ಟಾಕ್ಬೇಕು. ಅಂದ್ರೆ ಅವಾಗ ಅವ್ರಿಗೆ ಬುದ್ಧಿ ಬರ್ತದ.
ಹಂಗಲ್ಲ ಮಗ, ಅವ್ರಿಗೆ ಶಿಕ್ಷೆ ಕೊಡ್ಲಕ್ಕ ಎಲ್ಲರೂ ಹರ. ಒಂದಿಲ್ಲ ಒಂದಿನ ಅವ್ರಿಗೆ ಒಂದಿನ ಬಹಳ ಕಠಿಣ ಶಿಕ್ಷೆ ಆಯ್ತದ.
ಯಾರು ಇಲ್ಲಣ್ಣ, ಯಾರಿಗ್ ಯಾರು ಇಲ್ಲ. ಇವ್ರ್ ಗೆದ್ದ್ರ ಅವ್ರಿಗ್ ಜೈಲಿಗೆ ಹಾಕ್ತಾರ, ಅವ್ರ್ ಗೆದ್ರ ಇವ್ರಿಗ್ ಜೈಲಿಗೆ ಹಾಕ್ತಾರ. ನೋಡಿದಿ ಅಂದ್ರ ದೊಡ್ಡ ಮನುಷ್ಯನ್ ಮಗಳದ್ ರೇಪ್ ಆಗ್ಯದ. ಹಾ, ಎಲ್ಲ ನಮ್ಮಂತ ಬಡವ್ರ ಮಂದಿ ಮೇಲೆ ಆಯ್ತದಣ್ಣ. ಯಾವತ್ತಿನ ದಿನ ಆ ನಾಯಿಗಳಿಗೆ ರೋಡಿನ ಮೇಲೆ, ನಡು ರೋಡಿನ ಮೇಲೆ ತಂದು ಸುಡಲ್ಲರಲ್ಲ, ಅವತ್ತಿನ ತನ ಈ ಹೆಣ್ಮಕ್ಳು ಎಂದು ಸುರಕ್ಷಿತ ಇರಲ್ರಣ್ಣ.